ಇದು ಮಸ್ತ್ ಐತಲ್ಲ? ಇದು ಹೆಂಗೋ ಕಾಣಿಸ್ತದ. ಅವ್ರು ತೆಗೆದು ಕೊಟ್ರಕಿ. ನಿಂಗೆ ಏನ್ ಬೇಕು ನೋಡು. ಹ್ಮ್.
ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ನೋಡ್ರಿ, ಇವಾಗ ನಾನು ಭಾಳ ದಿನ ಆದ್ಮೇಲೆ after the long time video ಮಾಡತ್ತೆ ನಾನು, ಲಾಂಗ್ ವಿಡಿಯೋ ಮಾಡತ್ತೆ ನಾ ಇವತ್ತು. ಇವತ್ತೇನಪ್ಪ ಸ್ಪೆಷಲ್ ಅಂತಂದ್ರೆ, ನಾವೆಲ್ಲರೂ ನಮ್ಮ ಫ್ಯಾಮಿಲಿಯವರೆಲ್ಲರೂ ಸೇರಿ ಗಣೇಶನ ನೋಡಕ್ಕೆ ಹೋಗ್ಬೇಕಂತಂದು ರೆಡಿ ಆಗತ್ತೀವಿ.
ಸ್ಕ್ರೂ ಸ್ಕ್ರೂ ಅದಾವ ಎರಡು.
ಅದ್ರಾಗ ಡಬ್ಬ್ಯಾಗ ಹ್ಞೂ ಅದ್ರಾಗ ಇದ್ದಾವ ನೋಡಿ, ಅವನ್ನೆಲ್ಲ ತೆಗೆದಿಟ್ಟಿನಿ ನಾನು.
ಇನ್ನು ನಾಲ್ಕು ಜನ ಬೈಕ್ ಮ್ಯಾಗೆಲ್ಲ ಹೋಗೋಕ್ಕಾಗಂಗಿಲ್ಲಲ್ಲ, ಹಾಗಾಗಿ ಸ್ಕೂಟಿ ಒಳಗೆ ಅಷ್ಟು ಕಂಫರ್ಟೇಬಲ್ ಅನ್ಸತ್ತಿರಲಿಲ್ಲ. ಹಂಗಾಗಿ ಖುಷಿನ ಮತ್ತು ಅವ್ರ ಅಜ್ಜಿನ ಬೈಕಿಗೆ ಕಳಿಸ್ಬಿಟ್ಟ, ಸಾರಿ ಬಸ್ಸಿಗೆ ಕಳಿಸ್ಬಿಟ್ಟು ನಾವು ಬೈಕ್ ಮೇಲೆ ಹೋಗಾತೀವಿ. ನೋಡ್ಬೋದಿಲ್ಲ. ಇನ್ನು ಎಲ್ಲಿಗೆ ಹೋಗಾತೀವಿ ಅಂತಂದ್ರೆ, ನಾವು ಈ ಖುಷಿಗೆ ಗಣಪತಿ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ಅಲ್ಲ, ಹಾಗಾಗಿ ಎಲ್ಲ ಗಣಪತಿನ ಒಂದ್ಸರಿ ನೋಡ್ಕೊಂಬಂದ್ರೆ ಆಯ್ತು ಅಂದ್ಬಿಟ್ಟು ಕರ್ಕೊಂಡು ಹೋಗಾತೀವಿ. ಇನ್ನು ದುರ್ಗದ ಬೈಲಿಗೆ ಎಂಟ್ರಿ ಆಗೋಕನ ಒಂದು ಗಣೇಶ ನೆಟ್ಟಿದ್ರೆ ಅದನ್ನ ಫಸ್ಟ್ ನೋಡ್ಕೊಂಡು ಆಮೇಲೆ ನೆಕ್ಸ್ಟ್ ಗಣಪತಿ ನೋಡಕ್ಕೆ ಹೋದ್ರೆ ಆಯ್ತು ಅಂದ್ಬಿಟ್ಟು ಅದನ್ನ ಫಸ್ಟ್ ನೋಡ್ಕೊಂಡು ಹೋಗಾಕಂತಂದು ಒಳಗೆ ಬಂದೀವಿ ನಾವು. ಗಣೇಶ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಮತ್ತು ಅಷ್ಟು ದೊಡ್ಡದೇನು ಇದ್ದಿದ್ದಿಲ್ಲ, ಮೀಡಿಯಮ್ ಸೈಜ್ ಇತ್ತು. ಮತ್ತು ಇಲ್ಲಿ ಪ್ರಸಾದನೂ ಇತ್ತು, ಅದನ್ನು ತಿನ್ಕೊಂಡ್ಬಿಟ್ಟು ನೆಕ್ಸ್ಟ್ ಗಣೇಶ ನೋಡಕ್ಕೆ ಹೋದ್ರೆ ಆಯ್ತು ಅಂದ್ಬಿಟ್ಟು ಫಸ್ಟ್ ಇಲ್ಲೇ ನಿಂತಿದ್ವಿ ನಾವು. ಸಿಕ್ಕಾಪಟ್ಟೆ ಖುಷಿ ಗಣೇಶ ಅಂದ್ರೆ ಇಷ್ಟಪಡ್ತಾಳೆ. ನಮ್ಮ ಮನೆಯೊಳಗೆಲ್ಲ ಮೊದಲು ಗಣೇಶ ಇದ್ದೀವಲ್ಲ, ನೋಡಿ ನೋಡಿ ಮತ್ತು ಈ ಗಣೇಶ ಹೋದ್ಮೇಲೆ ಗಣೇಶ ಗಣೇಶ ಅನ್ನತ್ತಿದ್ಲು. ಹಂಗಾಗಿ ಆಕಿನ ಕರ್ಕೊಂಡು ಹೋದ್ರೆ ಆಯ್ತು ಅಂದ್ಬಿಟ್ಟು ನೋಡಕ್ಕೆ ಬಂದೀವಿ. ಅದಾದಮೇಲೆ ಇನ್ನು ನೆಕ್ಸ್ಟ್ ಇನ್ನು ಹುಬ್ಳಿಕಾ ಮಹಾರಾಜ ಹುಬ್ಳಿಕಾ ರಾಜ ಐತಲ್ಲ, ಅದನ್ನ ನೋಡ್ಕೊಂಡು ಬಂದ್ರೆ ಆಯ್ತು ಅಂದ್ಬಿಟ್ಟು ಒಳಗೆ ಹೋಗಾತೀವಿ ನಾವು. ಸಿಕ್ಕಾಪಟ್ಟೆ ದೊಡ್ಡ ಗಣೇಶ ಐತಿ, ಹಂಗೈತಿ ಹಿಂಗೈತಿ ಅಂತಂದು ಇವ ಅವ್ರು ಇನ್ನೂ ಹೋಗೋಕ್ಕಿಂತ ಮುಂಚೆಗೆ ಹೇಳತ್ತಿದ್ರಲ್ಲ, ಅದನ್ನ ನೋಡಿ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇತ್ತು ನನಗೆ, ಒಳಗೆ ಹೋದ್ಮೇಲೆ ಹೆಂಗಿರ್ತೈತಿ ಅಂತಂದು. ಅಂತೂ ಇಂತೂ ಲೈನ್ ಒಳಗೆ ಬಂದು ನಿಂತೇವಿ. ಲೈನ್ ಸಿಕ್ಕಾಪಟ್ಟೆ ಐತಿ, ನೋಡ್ಬೋದಿಲ್ಲ, ಇಷ್ಟು ಜನ ನಿಂತಾರ. ಇವರೆಲ್ಲ ಆದ್ಮೇಲೆ ಹೋಗ್ಬೇಕು ನಾವು ಒಳಗೆ.
ಏ ಅವ್ರಿಗೆ ಫೋನ್ ಪೇ ಮಾಡ್ತಿ ಗಿರ್ಜಾಕರ್ಗೆ ನೀವು ಬರೋ ಕೊಟ್ಟು ಬರ್ಬೇಕು. ಬಳಕ ಹೇಳ
ಇವತ್ ಲಘು.
ಗಂಟೆದು. ಹ್ಞೂ.
ನಾ ಹೋಗೋ ಮುಂದ ಕೊಟ್ಟು ಹೋದ್ರ ಆತಂತ.
ಗುಣಮಟ್ಟದಲ್ಲೂ ಮಾತ್ರ ಸೂಪರ್ ಅಣ್ಣ, ನೀನು ಅದನ್ನೇ ಹಾಕ್ಸು.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ಅನ್ನ ಮೋರ್ಗಯ್ಯ.
ಇನ್ನು ಖುಷಿ ನೋಡಿದ್ರೆ ನಂಗೆ ಗೊತ್ತಾಗತ್ತಿರ್ಬೋದು ಆಕೆಗೆ ಎಷ್ಟು ಖುಷಿ ಆಗತೈತೆ ಅನ್ನೋದು. ಸಿಕ್ಕಾಪಟ್ಟೆ ಅಲ್ಲಿ ಹೋಗ್ಬೇಕಾರೆ ಗಣಪತಿ ಬಪ್ಪ ಮೋರ್ಯ ಮೋರ್ಯ ಅನ್ಕೊಂಡು ಅಂತೂ ಇಂತೂ ಒಳಗೆ ಬಂದೀವಿ ನಾವೆಲ್ಲರೂ ಸೇರಿ. ಹೋಗೋದ್ಲೇನ ಗಣೇಶನ ನೋಡಿದ ಕೂಡಲೇನೋ ಫುಲ್ ಶಾಕ್ ನನಗೆ. ಇಷ್ಟು ದೊಡ್ಡ ಗಣೇಶನ ನಾ ಯಾವಾಗಲೂ ಯಾವತ್ತೂ ನೋಡಿರ್ಲಿಲ್ಲ ಹೇಳ್ಬೇಕಂತಂದ್ರೆ. ಸಿಕ್ಕಾಪಟ್ಟೆ ದೊಡ್ಡ ಗಣಪತಿ ಇತ್ತು, ಇಪ್ಪತ್ತೈದು ಅಡಿ ಏನೋ ಅನ್ನತ್ತಿದ್ರೆ ಯುವ ಅವ್ರು. ಅಲ್ಲಿ ಹೊರಗೆ ಹೋಗುತ್ಲೇನ ಇಪ್ಪತ್ತೆರಡನ ಇಪ್ಪತ್ತೈದು ಅನ್ನತ್ತಿದ್ರೆ ಅಷ್ಟು ಕ್ಲಿಯರಾಗಿ ನನಗೆ ಕೇಳಿಸ್ಲಿಲ್ಲ. ಬಟ್ ಸಿಕ್ಕಾಪಟ್ಟೆ ದೊಡ್ಡದೈತಿ. ನಾವು ಒಂದು ಐದಾರು ಜನ ಮನುಷ್ಯರ ಉದ್ದುದಂಗೆ ನಿಲ್ಸಿದ್ರೆ ಎಷ್ಟು ದೊಡ್ಡ ದೊಡ್ಡವ್ರಾಗ್ತೀವಲ್ಲ ಅಷ್ಟು ದೊಡ್ಡ ಗಣೇಶ ಐತೆ. ಅಲ್ಲಿ ಹೋಗಿ ಫೋಟೋ ತಕೊಂಡ್ ಬರೋಣ ಅಂತಂದು ಮುಂದೆ ಖುಷಿನ ಕಳಿಸಿದೆ ನಾನು. ಬಟ್ ಆಕೆ ಏನು ಅಷ್ಟು ನಿಲ್ಲಾತನೇ ಇರಲಿಲ್ಲ, ಯಾಕಂತಂದ್ರೆ ಭಾಳ ಸಿಕ್ಕಾಪಟ್ಟೆ ಅಲ್ಲಿ ಗದ್ದಲ ಇತ್ತಲ್ಲ, ಹಾಗಾಗಿ ನಿಲ್ಲಾತಿರ್ಲಿಲ್ಲ ಆಕಿ. ಆದರೂ ಇರಲಿ ಅಂದ್ಬಿಟ್ಟು ದೂರಿಂದನ ನಮಸ್ಕಾರ ಮಾಡ್ಕೊಂಡು ನಾನಂತೂ ದೂರನೇ ನಿಂತಿದ್ದೆ. ನನಗೆ ಇತ್ತೀಚೆಗೆ ಫೋಟೋ ಅದು ಇದು ಅಂದ್ರೆ ಅಷ್ಟೊಂದು ಇಷ್ಟ ಆಗತ್ತಿಲ್ಲ. ಖುಷಿ ಫೋಟೋ ತೆಗಿದ್ರೊಳಗನ ಬ್ಯುಸಿ ಆಗಿಬಿಟ್ಟಿರ್ತೇನೆ ನಾ ಹೇಳ್ಬೇಕಂತಂದ್ರೆ.
ಭಕ್ತಾದಿಗಳೇ, ಈ ಬಾರಿ ಇಪ್ಪತ್ತೈದು ಅಡಿಯಾಗಿ ಬದಲಾವಣೆಗೊಳ್ಳುತ್ತದೆ. ಭಕ್ತರ ಇಷ್ಟಾರ್ಥಗಳನ್ನು, ಭಕ್ತರ ಮನೋ
ಹೋದ್ಲ ಕೋಡೆ.
ಭಕ್ತಾದಿಗಳಿಗೆ ಸ್ವಾಗತ, ಸುಸ್ವಾಗತ. ಬನ್ನಿ ಭಕ್ತಾದಿಗಳೇ.
ದೊಡ್ಡ ಗಣೇಶನ ಏನೋ ನೋಡಿದ್ವಿ, ಅದ ಖುಷಿ ಒಳಗೆ ನೆಕ್ಸ್ಟ್ ಯಾವ್ಯಾವ ಗಣೇಶ ಅದಾವ ಅವನು ಒಂದ್ಸರಿ ನೋಡ್ಕೊಂಡು ಹೋದ್ರೆ ಆಯ್ತು ಅಂದ್ಬಿಟ್ಟು ಒಂದು ಐದಾರು ಗಣೇಶನಾದ್ರೂ ನೋಡ್ಕೊಂಡು ಹೋದ್ರೆ ಆಯ್ತು ಅಂತಂದು ಮತ್ತು ಖುಷಿಗೂ ಒಂದು ಐದಾರು ಗಣೇಶನ ತೋರಿಸಿದ್ರೆ ಆಯ್ತು ಅಂದ್ಬಿಟ್ಟು ನಾವು ಪ್ಲ್ಯಾನ್ ಹಾಕೊಂಡು ಮನೆಯಿಂದ ಬಂದೇವಿ. ಇನ್ನು ಹಂಗೆ ಇಲ್ಲಿ ಸಾಮ್ರಾಟ್ ಗಣೇಶ ಇತ್ತು, ಅದನ್ನು ಕೂಡ ನೋಡಿದ್ರೆ ಆಯ್ತು ಅಂದ್ಬಿಟ್ಟು ಒಳಗೆ ಬಂದೀವಿ ನಾವು. ಬಂದ ತಕ್ಷಣನೇ ಇದ್ರದ್ದು ಹೊಟ್ಟೆ ಎಲ್ಲ ಒಂಥರ ಬೇರೆ ಬೇರೆ ಶೇಪ್ ಇತ್ತಿದ್ದು. ಹೇಳ್ಬೇಕಂತಂದ್ರೆ ನಿಮಗೂ ಕಾ ನೋಡ್ಬೋದು, ಇಲ್ಲೇ ಕ್ಲಿಯರಾಗಿ ಕಾಣಿಸ್ತೈತಿ. ಇದೊಂಥರ ಶೇಪ್ ಯಾವ ಬೇರೆನೇ ಇತ್ತು. ಮಮ್ಮಿ ಎಲ್ಲ ಹೇಳತ್ತಿದ್ರೆ ಇದು ಸಾಮ್ರಾಟ ಗಣೇಶ ಹಿಂಗೆ ಇರ್ತೈತಿ ಅಂತ ಹೇಳತ್ತಿದ್ರೆ ಇದನ್ನು ನೋಡಿದ್ವಿ ನಾವು. ಇದು ಸ್ವಲ್ಪ ದೊಡ್ಡದಾಗೇನೆ ಇತ್ತು. ಆಲ್ಮೋಸ್ಟ್ ಇಲ್ಲೆಲ್ಲ ದೊಡ್ಡ ದೊಡ್ಡ ಗಣಪತಿನೇ ಇಟ್ಟಿದ್ರು. ನೋಡಕ್ಕೆ ಭಾಳ ಒಂಥರ ಆಶ್ಚರ್ಯ ಅನ್ಸಕತ್ ಬಿಟ್ಟಿತ್ತು ನನಗೆ. ಇನ್ನು ಎಲ್ಲ ಗಣೇಶನ ನೋಡಿದ್ವಿ. ನೋಡಿದಾದ್ಮೇಲೆ ಬರ್ಬೇಕಾದ್ರೆ ಕಾರ್ನರಿಗೆ ಇದೊಂದು ಗಣೇಶ ಐತೆ. ಇದನ್ನ ನೋಡ್ಕೊಂಬರಾಕ ನಾನು ಮಮ್ಮಿ ಖುಷಿ ಅಷ್ಟೇ ಹೋದ್ವಿ. ಇವು ಅವರಲ್ಲಿ ಹೊರಗಡೆನ ನಿಂತಿದ್ರೆ ವೇಟ್ ಮಾಡತ್ತಿದ್ರು ಅವ್ರು. ಸ್ವಲ್ಪ ಹೊರಗೆಲ್ಲ ರಶ್ ಇತ್ತಲ್ಲ, ಹಾಗಾಗಿ ನಾ ಹೊರಗಡೆ ನಿಂತಿರ್ತೇನೆ, ನೀವು ಹೋಗಿ ನೋಡ್ಕೊಂಬರ್ರಿ ಅಂತಂದ್ರೆ ನಾವೆಲ್ಲರೂ ಹೋಗಿ ನೋಡ್ಕೊಂಡು ಬಂದೀವಿ. ಅದಾದಮೇಲೆ ಇನ್ನು ಸ್ವಲ್ಪ ಗಣೇಶನೆಲ್ಲ ನೋಡೋದು ಸಾಕಿನ್ನ ಮನೆ ಏನಾದರೂ ತಿನ್ಕೊಂಡು ಖುಷಿಗೆ ಸ್ವಲ್ಪ ಏನಾದರೂ ತಿನ್ನಿಸ್ಕೊಂಡು ಮತ್ತು ಮನೆಗೆ ಹೋಗೋಣ್ರಿ ಅಂತಂದು ಇವು ಅವ್ರು ಹೇಳತ್ತಿದ್ರೆ ಇನ್ನೊಂದು ಸ್ವಲ್ಪ ಏನಾದರೂ ನೋಡ್ಕೊಂಡು ಹೋಗೋಣ ಅಂತಂದು ನಾನು ಹೇಳತ್ತಿದ್ದೆ, ಟೈಮ್ ಐತಲ್ಲ ಅಂತಂದ್ಬಿಟ್ಟು. ಹಂಗೆ ಇಲ್ಲಿ ಇನ್ನಾರು ಬಿಟ್ರೆ ಅಂತಂದು ಒಂದು ಮಾಲ್, ದೊಡ್ಡದೊಂದು ಮಾಲ್ ಓಪನ್ ಆಗೈತಿ. ಇದು ಬೆಂಗಳೂರೊಳಗೇನೋ ಈ ಥರ ಮಾಲ್ ಐತಂತ, ಅದೇ ಥರ ಸೇಮ್ ಟು ಸೇಮ್ ಇಲ್ಲಿನೂ ಹುಬ್ಳಿ ಹುಬ್ಳಿ ಒಳಗೂ ಓಪನ್ ಆಗೈತಿ. ಅಲ್ಲಿ ನೋಡ್ಕೊಂಡು ಒಂದು ಸಾರಿ ಖುಷಿನ ಕರ್ಕೊಂಡ್ ಬಂದೀವಲ್ಲ, ನೋಡ್ಕೊಂಡು ಹೋದ್ರೆ ಆಯ್ತು ಅಂದ್ಬಿಟ್ಟು ಒಳಗೆ ಬಂದೀವಿ ನಾವು. ಬರುತ್ತಲೇ ಈ ಥರ ಎಲ್ಲ ವಾಟರ್ದೆಲ್ಲ ಇದನ್ನ ಮಾಡಿದ್ರಲ್ಲ, ಅಲ್ಲಿ ಸ್ವಲ್ಪ ಎಂಜಾಯ್ ಮಾಡಿದ್ಲ ಖುಷಿ ನೋಡ್ಬೋದಿಲ್ಲೇ. ಅವ್ರ ಅಜ್ಜಿ ಆಕಿ ಕೂಡ ಎಂಜಾಯ್ ಮಾಡತ್ತಿದ್ರ ನೋಡ್ಕೊಂಡೆಲ್ಲ. ಬಾ ಏ ಪ್ಯಾಂಟ್ ಇಳಿಸ್, ಪ್ಯಾಂಟ್ ಇಳಿಸ್ಕೊ ಖುಷಿ.
ಏ ಕಾ ಮುಂದ್ ನೋಡ್ಕೊಂಡ್ ಆತ ನೀ.
ಹ್ಮ್ ಅವ್ರ ಇನ್ನೂ ಅಲ್ಲೇ ಅದಾರ.
ಬೀಬಿ.
ಹ್ಮ್ ಬಾ ಜಲ್ದಿ ಬಾ.
ಆಕೆ ಹತ್ತ ಅಂತ ಐತಲ್ಲ.
ಹೆಂಗೈತ್ ಖುಷಿ? ನಂದ್ ಹೆಂಗೈತ್ ನೋಡ್ ಕ್ಲಾರಿಟಿ ಕ್ಯಾಮ್ರಾದ.
ಕ್ಲಾಸ್.
ಹಾ ಅಮ್ಮ, ನಿಂದರ್ ಇಲ್ಲೇ, ಫೋಟೋ ತೆಗಿತ ನಿಂದರ. ಹಾ, ಇಲ್ಲಿ ನೋಡ್ಬೇಕಮ್ಮ. ಹಾ, ಕುಂದ್ರ, ಅಲ್ಲಿ ಕುಂದ್ರ.
ಸರಿ, ಬೈ.
ಪಟ್ಟನ ಕುಂದ್ರ, ಒಂದು ಫೋಟೋ ಹೊಡಿತೇನೆ.
ಹಾ ಕೂಡ.
ಹಾ, ಕುಂದ್ರ, ಫೋಟೋ ಹೊಡಿತೇನೆ, ಕುಂದ್ರ. ಹಾ, ಕುಂದ್ರ.
ಎದಕ್ಕೂ ಹೆದರಂಗಿಲ್ವಾ ಈ ಹುಡುಗಿ.
ನೋಡುದಂದು.
ಇಲ್ಲಿ ನೋಡಿ ಸುಮ್ಮನೆ.
ಸರಮ್ಮ ಪಪ್ಪ ಕಡೆ
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ ಇಲ್ಲಿ.
ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡೋಗಲ್ಲಿ.
ಕೆಳಗ್ ನೋಡೋಗಲ್ಲಿ, ಅಲ್ಲಿ ಕೆಳಗ್ ನೋಡ.
ಏ, ಎಲ್ಲಿ ನೋಡುದು?
Wow cutie.
ಕೈ ಕಟ್ಟ, ಕೈ ಕಟ್ಕೊಂಡು ಕುಂದ್ರ. ಸಣ್ಣ ಕೈ ಕಟ್ಟಿಂಗ್.
ಬಾ, ಮ್ಯಾಲ ನೋಡು ಬಾ, ಏನದ ಮತ್ತ. ನೀ ಹತ್ತಬಾರ್ದ, ಹತ್ತಬಾರ್ದ ನೀ.
ನಾನು ನಿಂದ್ರಸ್ತೇನೆ. ನೀನು ನೀನು ನೋಡ್ಕೊಂತ ನಿಂದ್ರ. ನಮ್ದ.
ನಂಬುದಿಲ್ಲ.
ಅಲ್ಲಿ ನೋಡ್ತಾಳ ನೋಡಿ.
ಇಲ್ಲ ಹೋಯ್ತು ಖುಷಿ ಬಿಡ್ತಾನ, ಅಲ್ಲೋ ಬಿದ್ಬಿಡ್ತಾನ.
ಹಿಂಗ್ ನೋಡು.
ಇಲ್ಲಲ್ವಾ?
ನೋಡು, ಮ್ಯಾಲ ಹೋಗೋಣ ಬಾ.
ನಡಿ ಮುಂದ್ ನಡಿ.
ಬಾಮ್ಮ.
ನಿಂಗೆ ಏನ್ ಬೇಕು ನೋಡು. ಬರೀ ಅಂತವ ನೋಡ್ತೀವಿ, ಚಂದ ಚಂದ ಅದಾವ.
ಬಾಲ ಲಗೇಜ್ ಚಂದ.
ಸೋಪ್ ಇಡು.
ನೀರು ಚಂದ, ನೂರು ರೂಪಾಯಿ.
ಹ್ಮ್ ಏ ಖುಷಿ ಹುಡ್ಕ್ಯ.
ನೂರು ರೂಪಾಯಿ ಐತಿ.
ಹ್ಮ್
ನೂರು ರೂಪಾಯಿ ಮನಿನ ಹಂಡ್ರೆಡ್ ಅಂತ.
ಮುನ್ನೂರ ಎಪ್ಪತ್ತೊಂಬತ್ತು.
ರೂಪಾಯಿ ಇದನ್ನ ಮಾಡ್ತಾರಂತ ಮುನ್ನೂರ ನಲವತ್ತೊಂಬತ್ತು ಟೂ ನೈಂಟಿ ನೈನ್ ಕೊಟ್ರಲ್ಲ, ಟೂ ಫಾರ್ಟಿ ನೈನ್ ಕೊಡೋದು. ಅದ್ರ ಹಿಂದೆ ಈ ರೇಟ್ ಇರ್ಬೇಕಂತ ಬಿಸ್ನೆಸ್ ಪ್ಲಾನ್ ಸುಳ್ಳ ಅಲ್ಲಿ ಒಟ್ಟು ಹೇಳ್ತಾರೆ. ಓ ಅಮ್ಮ
ಮತ್ತೇನೇನೋ ತಗೊಳಕ್ ಹೋದ್ಲಾಕೆ.
ಸುಳ್ಳ ಬಿಡ್ಲೆ.
ಇನ್ನು ನಾನು ಪ್ರೆಗ್ನೆಂಟ್ ಇದ್ದಾಗಲಿಂದನೂ ಎಲ್ಲಿನೂ ಹೊರಗೆ ಹೋಗಿರಲಿಲ್ಲ. ಹಾಗಾಗಿ ಖುಷಿಗೆ ಒಂಥರ ಒಳಗೆ ಕೂಡ ಹಾಕಿದಂಗೆ ಆಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಹೊರಗೆ ಹೋದ ತಕ್ಷಣ ಆಕಿ ಭಾಳ ಫ್ರೀಯಾಗಿ ಓಟಾಡತ್ತಿದ್ಲ. ಹಾಗಾಗಿ ಸ್ವಲ್ಪ ಆಕೆ ಏನಾದರೂ ಗೇಮ್ಸ್ ಎಲ್ಲ ಇದ್ರೆ ನೋಡೋಣ ಅಂದ್ಬಿಟ್ಟು ನಾವು ಹಾಗೆ ಕೆಳಗೆಲ್ಲ ನೋಡ್ಕೊಂಡು ಬಂದ್ವಿ. ಅವಾಗ ಇದು ಕಾಣಿಸ್ತು ನಮ್ಗೆ. ಹಾಗಾಗಿ ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಡು ಹೋದ್ರೆ ಆಗ್ತೈತಿ ಬಿಡು ಅಂದ್ಬಿಟ್ಟು ಆಕಿನ ಆಟ ಆಡೋಕಂತಂದು ಬಿಟ್ಟಿದ್ವಿ ನಾವು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡತ್ತಿದ್ಲ. ಈ ಥರ ಹುಡುಗರು ಇದ್ರೆ ಆಕಿಗೆ ಫುಲ್ ಅಂದ್ರೆ ಫುಲ್ ಖುಷಿ ಆಗ್ತಿರ್ತೈತಿ.
ಹ್ಮ್ ಹ್ಮ್ ಹೋಗ್.
ಬಾಬನ್ ಥಿಯೇಟರ್
ಬಾ ಸಾಕ್ ಬಾಪಾಜಿ.
ಮಾಮ
ಹಾಕಿ ಬಾ, ಅದ್ರೊಳಗ ಹಾಕಿ ಬಾ.
ಗಾರ್ಡನ್ ತಗೊಂಡು ಹೋಗತ್ತೆ ಎರಡು.
ಹಾಕಮ್ಮ, ಮ್ಯಾಗ ಹಾಕು,
ಮ್ಯಾಲ ಹಾಕ್, ಮ್ಯಾಲ
ಮ್ಯಾಲ್ ಹಾಕ್ ಬಾ ಖುಷಿ.
ಮ್ಯಾಲ ಹಾಕ್. ಹಾ ಬಾಯ್
ಬಾ ಖುಷಿ, ಬಾ ಖುಷಿ ಬಾ.
ಬಾಯ್ ಬಾ.
ಸಾಕಪ್ಪಾಜಿ, ಸಾಕ್ ಬಾ.
ಅಲ್ಲೊಂದ್ ಐತ್ ಬಾ, ಅಲ್ಲೊಂದ್.
ಈ ಮಾಲ್ ಹೇಳ್ಬೇಕಂದ್ರೆ ಸಿಕ್ಕಾಪಟ್ಟೆ ದೊಡ್ಡದಿತ್ತು. ಮತ್ತು ಹಂಗೆ ನೋಡಾಕ್ನು ಡೆಕೋರೇಷನ್ ಎಲ್ಲ ಮಾಡಿದ್ರಲ್ಲ, ಇನಾಗ್ರೇಷನ್ ಫಂಕ್ಷನ್ ಏನೋ ನಿಯರ್ ಸಮೀಪದೊಳಗೆ ಆಗಿತ್ತಂತ. ಹಾಗಾಗಿ ಡೆಕೋರೇಷನ್ ಮಾಡಿದ್ರಲ್ಲ, ನಾವು ಒಂದೆರಡು ಮೂರು ದಿನ ಆದ್ಮೇಲೆ ಹೋಗಿದ್ವಿ ನಾವು. ಹಾಗಾಗಿ ಭಾಳ ಚಂದ ಕಾಣಿಸತ್ತಿತ್ತು ಗ್ರೀನ್ ಗ್ರೀನ್ ಆಗಿ. ಹಾಗಾಗಿ ನಾವು ನೋಡ್ಕೊಂಬಂದ್ರೆ ಆಯ್ತು ಅಂದ್ಬಿಟ್ಟು ಇವಾಗ ನಿಯರ್ ಒಳಗೆ ಬಂದೀವಿ, ಹೋಗಿ ನೋಡ್ಕೊಂಬರೋಣ ಅಂದ್ಬಿಟ್ಟು ಇವಾಗ ಅವ್ರು ಕರ್ಕೊಂಬಂದಿದ್ದು ಖುಷಿನ ಆಯ್ತು ನನಗೆ. ಬೆಂಗಳೂರೊಳಗೆ ಹೆಂಗೈತಲ್ಲ ಹಂಗೆ ಸೇಮ್ ಟು ಸೇಮ್ ಇಲ್ಲಿನೂ ಮಾಡಾರ. ಹೇಳ್ಬೇಕಂತಂದ್ರೆ ಭಾಳ ಚಂದ ಅಂದ್ರೆ ಚಂದ ಕಾಣಿಸತೈತೆ.
ಏ ಸೋನಮ್ಮ,
ಸಾಲಿಗೆ ಚಂದ ನೋಡ್ಬೋದು.
ಏ ಬಾ ಖುಷಿ. ಅವ್ರದ್ದು ಕಸ್ಕೊಂಡ್ ಹಾಕ್ತಾಳಕಿನ್ ಬಿಟ್ರ, ಅವ್ರು ತೆಗೆದ್ ಕೊಟ್ರಕಿ.
ತುಂಬಾ ಲೇಟ್ ಆತ. ಗೂಗಲ್ ಸರ್ಚ್ ಮಾಡಲ್ಲ.
ಓಯ್ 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 ಬಾ.
ಏ ಏಯ್
ಗಾರ್ಡನ್ ಕರ್ಕೊಂಡು ಹೋಗ್ತೈತಿ ಒಂದು ಚಂದ ಇದು ಹಾಳೆ ಹೂವು ಇಲ್ಲ, ಹಾಳೆ ಹೂವು.
ಎಷ್ಟ್ ಚಂದ ಅದಾವಲ್ಲ ಇವು. ಹಾ, ಗಣಪತಿ ಡೆಕೋರೇಷನ್ ಮಾಡಕ್ ತರ್ಬೇಕ್ ನೋಡಿ ಇಂತಾವ.
ಒಟ್ಟ ಏನಾದ್ರು ತಂದ
ಅಕ್ಷುಗಳು ಇಂತಾವ ಹಾಕಿದ್ರಲ್ಲ ಮನೆ.
ಇಂಥವ ತಂದಿದ್ರ.
ಹಾ ಹಾ. ಇನ್ನು ಅಲ್ಲೆಲ್ಲ ಸ್ಟೇಟ್ ಕೇಸ್ ಎಲ್ಲ ಆ ಥರ ಇತ್ತಲ್ಲ, ಹಾಗಾಗಿ ನನಗೆ ಹತ್ತಾಕ ಆತ ಇಲ್ಲ ಅಂತಂದಿದ್ರೆ ನನಗೆ ಹತ್ತಾಕ ನಿಜವಾಗ್ಲೂ ಆಗ್ತಿರ್ಲಿಲ್ಲ. ಅಷ್ಟೆಲ್ಲ ಸ್ಟೆಪ್ಸ್ ಎಲ್ಲ ಹತ್ತಾಕ ಆಗ್ತಿರ್ಲಿಲ್ಲ ನನಗೆ. ಒಂಥರ ನೋಡಿದ್ದು ಖುಷಿ ಆಯ್ತು ಹೇಳ್ಬೇಕಂತಂದ್ರೆ. ಇನ್ನು ನೋಡ್ಕೊಂಡು ಎಲ್ಲ ಇನ್ನೇನಾದರೂ ತಿನ್ಕೊಂಡು ಮನೆಗೆ ಹೋದ್ರೆ ಆಯ್ತು ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಸುಸ್ತಾಗಿ ಹೋಗಿತ್ತು ನನಗಂತೂ.
ನಾ ಬರ್ತಾ ಸ್ವಲ್ಪ ಏನಾದರೂ ತಿನ್ಕೊಂಡು ಬಂದ್ರೆ ಆಯ್ತು ಅಂದ್ಬಿಟ್ಟು ತಿನ್ಕೊಂಡು ಬಂದೀವಿ ನಾವು. ಇನ್ನು ಇವತ್ತಿನ ವೀಡಿಯೋ ಇಲ್ಲಿಗೆ ಏನು ಮಾಡ್ಬೇಕಂತ ಅನ್ಕೊಂಡಿನಿ. ಇವತ್ತಿನ ವೀಡಿಯೋ ಇದಾಗಿತ್ತು. ಇವತ್ತಿನ ವೀಡಿಯೋ ಎಲ್ರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ. ಹಂಗೆ ಇನ್ನೂ ಯಾರು ನನ್ನ ಚಾನಲ್ಗೆ ಹೊಸಬ್ರದಿರಲ್ಲ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೆಕ್ಸ್ಟ್ ಬರುವಂಥ ವೀಡಿಯೋ ನೋಡ್ರಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ. ಬಾಯ್ ಬಾಯ್.
ಹ್ಮ್.